ಈಗ ಸನ್ಮಾನ ಕಾರ್ಯಕ್ರಮ. ಅದಕ್ಕಿಂತ ಪೂರ್ವದಲ್ಲಿ ಬಂಧುಗಳೇ, ತಾವೆಲ್ಲರೂ ಕೂಡ ಗಮನಿಸಬಹುದು, ವೇದಮೂರ್ತಿಗಳು ದೇವಿ ಮಹಾತ್ಮೆ ಪುರಾಣವನ್ನ ಆಶ್ವೀಜ ಮಾಸದ ಪ್ರತಿಪತ್ತಿನಿಂದ ಪ್ರಾರಂಭಿಸಿ ಶುಕ್ಲ ಪಕ್ಷದ ದಶಮಿಯವರೆಗೆ ಸುಮಾರು 10 ದಿನಗಳ ಕಾಲ ಪುರಾಣ ಪ್ರವಚನವನ್ನ ಮಾಡಿದ್ದಾರೆ. ವೇದ ವ್ಯಾಸರು ರಚಿಸಿರುವಂತಹ ಮೃತ್ಯುವನ್ನ ಗೆದ್ದಂತಹ ಮಾರ್ಕಂಡೇಯ ಪುರಾಣ ಆಗಿರ್ಬೋದು, ಆದಿ ಪುರಾಣವೆಂದೆನಿಸಿಕೊಂಡಂತಹ ಬ್ರಹ್ಮ ಪುರಾಣ ಆಗಿರ್ಬೋದು, ಸ್ವರ್ಗ ನರಕ ಪಾಪ ಪುಣ್ಯಗಳ ಉಲ್ಲೇಖವಿರುವಂತಹ ಗರುಡ ಪುರಾಣ ಆಗಿರ್ಬೋದು. ಹೀಗೆ 18 ಪುರಾಣಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಪುರಾಣವೇ ಈ ದೇವಿ ಮಹಾತ್ಮೆ ಪುರಾಣ. ಈ ದೇವಿ ಮಹಾತ್ಮೆ ಪುರಾಣವನ್ನ ನಮ್ಮ ಶಾಸ್ತ್ರಿಗಳು ಅತ್ಯಂತ ಸರಳ ಭಾಷೆ, ಅಂದ್ರೆ ಇದು ಭಾಮಿನಿ ಷಟ್ಪದಿಯಲ್ಲಿ ರಚಿಸಲ್ಪಟ್ಟಂತಹ ಈ ದೇವಿ ಮಹಾತ್ಮೆ ಪುರಾಣವನ್ನ ನಮ್ಮ ಶಾಸ್ತ್ರಿಗಳು ಅತ್ಯಂತ ಸರಳ ಭಾಷೆಯಲ್ಲಿ ಜನರ ಮನ ಮುಟ್ಟುವ ತರ ಶಾಸ್ತ್ರಬದ್ಧವಾಗಿ ಬಹಳ ಮಡಿವಂತಿಕೆಯಿಂದ, ಪಾವಿತ್ರ್ಯತೆಯಿಂದ, ಶ್ರದ್ಧಾ ಭಕ್ತಿಯಿಂದ ಗದ್ಯ ಮತ್ತು ಪದ್ಯ ಎರಡನ್ನು ಸುಮಾರು 18 ಅಧ್ಯಾಯಗಳನ್ನ ಸಂಪೂರ್ಣವಾಗಿ ಪ್ರವಚನ ಮಾಡಿ ದೇವಿಯ ಮಹಿಮೆಯ ಒಂದು ಸ್ಪಷ್ಟ ಚಿತ್ರಣವನ್ನ ನಮ್ಮ ಕಣ್ಮುಂದೆ ತಂದಿದ್ದಾರೆ. ಶಾಸ್ತ್ರಿಗಳು ಪುರಾಣ ಪ್ರವಚನದ ಮೂಲಕ ನಮ್ಮನ್ನ ಉತ್ತಮ ಮಾರ್ಗಕ್ಕೆ ಕೊಂಡಿದ್ದಾರೆ. ನೈತಿಕ ಮೌಲ್ಯ, ಮಾನವೀಯ ಮೌಲ್ಯ, ಭಗವಂತನ ಧ್ಯಾನಕ್ಕೆ ಮಾರ್ಗ, ಮೋಕ್ಷದ ಹಾದಿ, ಸಾಧನೆಯ ಫಲ, ಹೀಗೆ ದೇವಿಯನ್ನ ನಾವು ಹೊರಗಡೆ ಹುಡುಕದೆ ಅಂತರ್ಮುಖಿಗಳಾಗಿ ನಮ್ಮ ಆತ್ಮದಲ್ಲಿಯೇ ದೇವಿಯ ಸಾಕ್ಷಾತ್ಕಾರವನ್ನ ಹೊಂದುವ ಅದ್ಭುತ ವಿಚಾರಗಳೊಂದಿಗೆ ನಮ್ಮೆಲ್ಲರನ್ನ ಒಂದು ಕ್ಷಣ ಮಂತ್ರಮುಗ್ಧರನ್ನಾಗಿ ಮಾಡಿಸಿದಂತಹ ಶಕ್ತಿ ಇರುವುದು ಅದು ನಮ್ಮ ಶಾಸ್ತ್ರಿಗಳಿಗೆ ಅಂತ ಹೇಳ್ತಾ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ಸನ್ಮಾನ, ಶುಭ ಸನ್ಮಾನ, ಬಾಗೇವಾಡಿ ಭಕ್ತರಿಂದ ಶಂಕರಯ್ಯರಿಗೆ ಸನ್ಮಾನ, ಬಾಗೇವಾಡಿ ಭಕ್ತರಿಂದ ಶಂಕರಯ್ಯ ಸ್ವಾಮಿಗೆ ಸನ್ಮಾನ, ಸನ್ಮಾನ, ಶುಭ ಸನ್ಮಾನ, ಆತ್ಮೀಯ ಸನ್ಮಾನ, ಪ್ರೀತಿಯ ಸನ್ಮಾನ.
ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇವೆ.
ಪ್ರತಿ ವರ್ಷ ಜಾತ್ರೋತ್ಸವ ಸೇವೆಯನ್ನು ಗೈಯುವ 10 ವರ್ಷ ಪುರಾಣ ಮಾಡಿದ ಶಂಕರಯ್ಯ ಗುರುಗಳಿಗೆ ಸನ್ಮಾನ, ಶುಭ ಸನ್ಮಾನ, ಪ್ರೀತಿಯ ಸನ್ಮಾನ, ಪ್ರೀತಿಯ ಚಪ್ಪಾಳೆ.
ಸನ್ಮಾನವನ್ನ ಬಹಳ ಪ್ರೀತಿಯಿಂದ ಪ್ರೀತಿಯಿಂದ ಸ್ವೀಕರಿಸಿದಂತಹ ವೇದಮೂರ್ತಿಗಳಾದ ಪೂಜ್ಯ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ವೀರೇಶ್ವರ ಪುಣ್ಯಾಶ್ರಮ ಗದಗ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ತೆರನಾಗಿ ಈ ಒಂದು ಸನ್ಮಾನವನ್ನ ಬಹಳ ಭಕ್ತಿಪೂರ್ವಕವಾಗಿ ಸಲ್ಲಿಸಿದಂತಹ ಊರಿನ ಗುರು ಹಿರಿಯರಿಗೂ ಕೂಡ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಈಗ ಪೂಜ್ಯ ವೇದಮೂರ್ತಿಗಳಿಗೆ ಪ್ರವಚನ ರತ್ನ, ಪ್ರವಚನ ರತ್ನ ಬಾಗೇವಾಡಿ ಗ್ರಾಮಸ್ಥರ ವತಿಯಿಂದ ತಾವು 10 ದಿನಗಳ ಕಾಲ ಪುರಾಣ ಪ್ರವಚನವನ್ನ ನೆರವೇರಿಸಿದ್ದಕ್ಕಾಗಿ ಗ್ರಾಮಸ್ಥರ ಪರವಾಗಿ ಪ್ರವಚನ ರತ್ನ, ಈ ಒಂದು ಪ್ರವಚನ ರತ್ನವನ್ನ ನಮ್ಮ ಸಹೋದರಿಯರಾಗಿರುವಂತಹ ಶ್ರೀಮತಿ ಸಂಗೀತ ಮರಿಯಪ್ಪ ದೇವರಮನೆ ಇವರು ಈ ಒಂದು ಪ್ರವಚನ ರತ್ನವನ್ನ ಓದ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ.
ಗುರುಗಳಾದ ಶಂಕರಯ್ಯ ಶಾಸ್ತ್ರಿಗಳ ಕಾಲಿಗೆ ವಂದಿಸುತ್ತಾ ಈ ಗೌರವ ಪತ್ರವನ್ನು ಓದೋಕ್ಕ ಮುಂಚೆ ನನ್ನ ಒಂದೆರಡು ಮಾತುಗಳು. ಸತತವಾಗಿ 10 ವರ್ಷಗಳ ಕಾಲ ಶಾಸ್ತ್ರಿಗಳು ಇವರೊಳಗ ಪುರಾಣ ಹೇಳಿದ್ರು. ಆದ್ರೆ ಯಾರಿಗೂ ಒಂದೇ ಪುರಾಣನ ಪದೇ ಪದೇ ಕೇಳೋದೇನಪ್ಪ ಅನಿಸ್ಲಾರ್ದಂಗ ಪ್ರತಿ ವರ್ಷನೂ 10 ರೀತಿಯೊಳಗ ವಿಭಿನ್ನ ರೀತಿಯೊಳಗ ತಮ್ಮ ಪಾರಾಯಣದೊಳಗ ಉಪಕಥೆಗಳನ್ನ ಸೇರಿಸ್ಕೊಂಡು ಯಾರಿಗೂ ಬೇಜಾರಾಗ ರೀತಿಯೊಳಗ ಹೇಳಿದ್ದು ನಮ್ಗೆಲ್ಲರಿಗೂ ಖುಷಿ ಆಯ್ತು. ಆಮೇಲೆ ಈ ವರ್ಷ ನಾವೆಲ್ಲರೂ ಬಾಗ್ನ ತಗೊಂಡಿದ್ದು ಅದೆಲ್ಲದಕ್ಕಿಂತಾನು ಹೆಚ್ಚು ಖುಷಿ ಆಯ್ತು ನಮಗೆ. ಈ ಮಾತುಗಳನ್ನ ಪೂಜ್ಯರ ಚರಣಕ್ಕೆ ಅರ್ಪಿಸುತ್ತಾ ಅವರ ಗೌರವ ಪತ್ರವನ್ನ ಓದ್ತೀನಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಬಾಗೇವಾಡಿ ಗ್ರಾಮದ ಶ್ರೀ ದೇವಿ ಮಹಾತ್ಮೆ ಪುರಾಣ ಪ್ರವಚನದ ದಶಮಾನೋತ್ಸವದ ನಿಮಿತ್ತ ಸತತ 10 ವರ್ಷಗಳ ಕಾಲ ಶ್ರೀ ದೇವಿ ಮಹಾತ್ಮೆ ಪುರಾಣ ಪ್ರವಚನ ಸೇವೆ ಸಲ್ಲಿಸಿದ ಶ್ರೀ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ಇವರಿಗೆ ಸಮಸ್ತ ಸದ್ಭಕ್ತರು ಗೌರವಿಸಿ ನೀಡಿದ ಪ್ರವಚನ ರತ್ನ. ಸ್ಥಾವರಂ ಜಂಗಮಂ ವ್ಯಾಪ್ತಂ ಯತ್ಕಿಂಚಿತ್ ಸಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯ ಶ್ರೀ ವೇದಮೂರ್ತಿ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ಪೂಜ್ಯರ ಶ್ರೀ ಚರಣಕ್ಕೆ. 1000 ದಿನ ಅಧ್ಯಯನ ಮಾಡುವುದಕ್ಕಿಂತ ಒಂದು ದಿನ ಉತ್ತಮ ಗುರುವಿನ ಮಾರ್ಗದರ್ಶನ ಪಡೆದರೆ ಅಷ್ಟೇ ಸಾಕು, ಜೀವನವೇ ಬದಲಾಗುವುದಂತೆ. ಹೀಗೆ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತೆ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುತ್ತಿರುವ ಪೂಜ್ಯ ಶ್ರೀ ವೇದಮೂರ್ತಿ ಶಂಕರಯ್ಯ ಶಾಸ್ತ್ರಿಗಳು ಯಾದಗಿರಿ ಜಿಲ್ಲಾ ಶಹಾಪುರ ತಾಲೂಕಿನ ಗೊಂದೇನೂರು ಗ್ರಾಮದ ಶರಣ ದಂಪತಿಗಳಾದ ಪೂಜ್ಯ ಶ್ರೀ ವೇದಮೂರ್ತಿ ನಿಜಲಿಂಗಯ್ಯ ಸ್ವಾಮಿ ಮತ್ತು ಶ್ರೀಮತಿ ದೇವೇಂದ್ರಮ್ಮ ಇವರ ಪುಣ್ಯಗರ್ಭದಲ್ಲಿ ಜನಿಸಿ ಬಾಲ್ಯದ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಮುಗಿಸಿ ಮುಂದಿನ ವೇದಶಾಸ್ತ್ರ ವಿದ್ಯಾಭ್ಯಾಸಕ್ಕಾಗಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮಕ್ಕೆ 2007ರಲ್ಲಿ ಸೇರಿಕೊಂಡು ಪೂಜ್ಯ ಗುರುಗಳಾದ ಪಂಡಿತ್ ಪುಟ್ಟರಾಜ ಗವಾಯಿಗಳ ಸೇವೆಯನ್ನು ಅತ್ಯಂತ ಭಕ್ತಿ ಮತ್ತು ನಿಷ್ಠೆಯಿಂದ ಮಾಡಿ ಗುರುಗಳ ನೆಚ್ಚಿನ ಶಿಷ್ಯರಾಗಿ ಗದುಗಿನಲ್ಲಿಯೇ ಪದವಿಯನ್ನು ಮುಗಿಸಿರುವಿರಿ. ಮಾನವನನ್ನು ಸೃಷ್ಟಿಸುವುದು ದೇವರ ಧರ್ಮವಾದರೆ ಆ ಮಾನವನಿಗೆ ಜೀವನದ ಸರಿಯಾದ ಮಾರ್ಗವನ್ನು ತೋರಿಸುವುದು ಗುರುವಿನ ಧರ್ಮ. ಅಸಾಧ್ಯ ಜ್ಞಾನ ಭಂಡಾರ ಹೊಂದಿರುವ ತಾವು ವೇದಶಾಸ್ತ್ರಗಳನ್ನು ಅರಿತು ನಮಗೆಲ್ಲ ದೇವಿ ಪುರಾಣದ ಮೂಲಕ ಜ್ಞಾನದ ಧಾರೆ ಎರೆದಿರುವಿರಿ. ಸದಾ ಮಂದಹಾಸದಿ ಮುಗುಳ್ನಗುತ್ತಾ ಊರಿನ ಸದ್ಭಕ್ತರ ಮನೆ ಮಗನಾಗಿರುವಿರಿ. ತಮ್ಮ ಪಾಂಡಿತ್ಯದ ಮೂಲಕ ಗ್ರಾಮ ದೇವತೆಯನ್ನು ಧರೆಗಿಳಿಸಿ ತಾಯಿಯು ನಮ್ಮನ್ನೆಲ್ಲ ಹರಸಿ ಹಾರೈಸುವಂತೆ ನಮ್ಮನ್ನು ಭಕ್ತಿಯ ಪದದಲ್ಲಿ ನಡೆಸಿರುವಿರಿ. ಸತತವಾಗಿ 10 ವರ್ಷಗಳ ಕಾಲ ಬಾಗೇವಾಡಿಯಲ್ಲಿ ನಿರ್ವಿಘ್ನವಾಗಿ ಪುರಾಣ ಸೇವೆಯನ್ನು ಸಲ್ಲಿಸಿರುವಿರಿ. ನಾವೆಲ್ಲರೂ ದಶಮಾನೋತ್ಸವ ಸಂಭ್ರಮವನ್ನು ಸಂಭ್ರಮಿಸುವ ಭಾಗ್ಯ ನಿಮ್ಮಿಂದ ನಮಗೆ ದೊರಕಿದೆ. ಸಕಲ ಜ್ಞಾನ ವೇದಶಾಸ್ತ್ರಗಳ ಸರದಾರರಾಗಿರುವ ತಾವು ಚಿಕ್ಕ ವಯಸ್ಸಿನಲ್ಲಿಯೇ ಆಧ್ಯಾತ್ಮದಲ್ಲಿ ಅತ್ಯುತ್ತಮ ಪಾಂಡಿತ್ಯವನ್ನು ಹೊಂದಿರುವಿರಿ. ಪಂಡಿತ್ ಪುಟ್ಟರಾಜರ ಶಿಷ್ಯ ಪರಂಪರೆಯಲ್ಲಿ ಬೆಳೆದ ತಾವು ಪುರಾಣ ಪ್ರವಚನ ಹಾಗೂ ವೈದಿಕ ಶಾಸ್ತ್ರದಲ್ಲಿ ಜನರಿಗೆ ಒಳ್ಳೆಯ ಸೇವೆಯನ್ನು ನೀಡುತ್ತಾ ಗುರುವಿಗೆ ತಕ್ಕ ಶಿಷ್ಯರಾಗಿ ಗುರುಗಳ ಕೀರ್ತಿ ಪತಾಕೆಯನ್ನು ಗಗನದೆತ್ತರಕ್ಕೆ ಹಾರಿಸುವಲ್ಲಿ ಸಾರ್ಥಕ ಹೆಜ್ಜೆ ಇಟ್ಟಿರುವಿರಿ. ಪುರಾಣ ಪ್ರವಚನದ ಮೂಲಕ ಭಕ್ತರನ್ನು ಅಜ್ಞಾನವೆಂಬ ಕತ್ತಲಿನಿಂದ ಜ್ಞಾನ ಎಂಬ ಬೆಳಕಿನೆಡೆಗೆ ಮುನ್ನಡೆಸುತ್ತಿರುವಿರಿ. ನಮ್ಮನ್ನೆಲ್ಲ ಅರಿವಿನ ಪಯಣದೆಡೆಗೆ ಕರೆದೊಯ್ಯುವ ನಿಮ್ಮ ಈ ಗುರು ಕಾರುಣ್ಯ ನಮ್ಮೆಲ್ಲರ ಮೇಲೆ ಸದಾ ಹೀಗೆ ಇರಲಿ ಎಂದು ಆಶಿಸುತ್ತೇವೆ. ಶ್ರೀ ದೇವಿ ಮಹಾತ್ಮೆ ಪುರಾಣ ಪ್ರವಚನ ಸೇವೆ ಸಲ್ಲಿಸಿದ ಶ್ರೀ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ಇವರಿಗೆ ಗ್ರಾಮದ ಸಮಸ್ತ ಸದ್ಭಕ್ತರಿಂದ ಪ್ರವಚನ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತೇವೆ.
ಪ್ರವಚನ ರತ್ನ ಗೌರವ ಸಮರ್ಪಣೆ ಪತ್ರವನ್ನ ಓದಿದಂತಹ ಶ್ರೀಮತಿ ಸಂಗೀತ ಮರಿಯಪ್ಪ ದೇವರಮನೆಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾವ ಶಿಲ್ಪಿಯೂ ಕೆತ್ತಲಾಗದ, ಯಾವ ಕಲೆಗಾರನು ಬಿಡಿಸಲಾಗದ, ಯಾವ ಕವಿಯೂ ಬರೆಯಲಾಗದ, ಯಾವ ಕನಸುಗಾರನಿಗೂ ನಿಲುಕದ ಸುಮಧುರವಾದ ಈ ಭಕ್ತಿಯ ಬಾಂಧವ್ಯ ಚಿರಕಾಲವಿರಲಿ. ಈ ಸವಿ ನೆನಪಿನ ಪ್ರವಚನ ರತ್ನ ಸವಿ ನೆನಪಿನ ಗೌರವ ಅರ್ಪಣೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಭೂಮಿ ಆಕಾಶ ಒಂದಾಗುವ ತರ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇವೆ.
ಒಲವಿನ ಪೂಜೆಗೆ ಒಲವೇ ಮಂದಾರ, ಒಲವೇ ಬದುಕಿನ ಬಂಗಾರ, ಒಲವಿನ ನೆನಪೇ ಹೃದಯಕ್ಕೆ ಮಧುರ, ಒಲವೇ ದೈವದ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ.
ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಗೂ ಕೂಡ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಈಗ ಪೂಜ್ಯ ವೇದಮೂರ್ತಿಗಳಾಗಿರುವಂತಹ ಶಂಕರಯ್ಯ ಶಾಸ್ತ್ರಿಗಳು ಈ ಕಾರ್ಯಕ್ರಮದ ಕುರಿತು ಆಶೀರ್ವಚನ ನೀಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ಹರ ಮಹಾದೇವ. ನಮ್ಮದು ಬಹುಶಃ ಹೆಂಗ ಸಮಯ ಅಂದ್ರೆ ನಿಮಗೆಲ್ಲ ಒಂದು ಪ್ರಾಣೇಶನ ಕಾಮಿಡಿ ಗೊತ್ತು. ನಾವು ಪ್ರಾಣೇಶ್ ಯಾವ್ದೇ ಕಾರ್ಯಕ್ರಮಕ್ಕೆ ಹೋದಾಗ ವೇದಿಕೆ ಸಿಗ್ಲಿಲ್ಲ ಅಂತ ಎಲ್ಲರೂ ಮುಗಿದ್ರು. ಕೊನೆಯದಾಗ ಒಬ್ಬ ಅಜ್ಜಿ ಎದ್ ನಿಂತು ಬಂದ್ಲಂತ, ಯಪ್ಪ ನಂದೊಂದು ಹಾಡಾದ. ಆ ಅಜ್ಜಿ ಎದ್ ನಿಂತು ಹಾಡು ಹಾಡಕತ್ಲಿ. ನಮ್ಗೆ ಏನು ಹಾಡಕತ್ಲಿ ಗೊತ್ತದ? ಒಂದು ದಳದ ಕಮಲದಲ್ಲಿ ಹುಟ್ಟಿ ಬಂದ ಲಿಂಗವೇ, ಸತ್ಯ ಪ್ರಾಣ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮಃ ಶಿವಾಯ, ಓಂ ನಮಃ. ಹಿಂಗ ಒಂದು ದಳ, ಎರಡು ದಳ, 100 ದಳ, 1000 ದಳ ಆಗೋದು. 1000 ಮಂದಿ ಆದ್ಮೇಲೆ ನಂದು ಬಂದಂಗೆ ಪರಿಸ್ಥಿತಿ. ಬಹುಶಃ ಮಾತಾಡ್ಬೇಕಂದ್ರೆ ಪುರಾಣ ಬಾಗೇವಾಡಿ ಬಗ್ಗೆ ಮಾತಾಡ್ಬೇಕಾಗಿತ್ತಂದ್ರೆ ಬಾಗೇವಾಡಿದ ಒಂದು ಪುರಾಣನೇ ಆಗ್ತದೆ ಬರೆದ್ರೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಭಕ್ತರು ನಮ್ಮ ಕರ್ನಾಟಕದೊಳಗ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನೊಳಗೆ ಬಾಗೇವಾಡಿಯಾಗ ಅದಾರ ಅಂತಕ್ಕಂಥ ಮಾತನ್ನ ನಾವು ಮತ್ತೊಮ್ಮೆ ಸ್ಮರಣೆ ಮಾಡ್ಕೋಬೇಕು. ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ಗಾನಯೋಗಿ ಶಿವಯೋಗಿ ಪರಮ ಪೂಜ್ಯ ಪುಟ್ಟರಾಜ ಶಿವಯೋಗಿಗಳನ್ನ ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಒಂದು ಕಾರ್ಯಕ್ರಮದೊಳಗ ಎಲ್ಲ ಬಾಗೇವಾಡಿ ಗ್ರಾಮದ ಊರಿನ ಗುರು ಹಿರಿಯರು, ತಂದೆ ತಾಯಂದಿರು, ಮುದ್ದು ಮಕ್ಕಳು, ನಮ್ಮ ಕಲಾ ಬಳಗದವರನ್ನು ಮೊದಲು ಮಾಡಿಕೊಂಡು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸರ್ವ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳು. ಬಹುಶಃ ನಾ ಏನು ಪುರಾಣ ಹೇಳಲ್ರಿ, 9 ದಿನ ನನ್ನ ಎಲ್ಲ ಪ್ರವಚನ ಪುರಾಣ ಕೇಳ್ಕೊಂಬಂದ್ರಿ. ಇಲ್ಲಿ ಇದ್ದಂಥ ಅರ್ಧ ಜನ ನಮ್ಮ ಹಿರಿಯಜರ ಕಟ್ಟೆ ಮ್ಯಾಗ ಅದಾರ ನೋಡ್ರಿ. ಇವತ್ತ ನನಗೆ ಗೊತ್ತಾಕತ್ತದ ಯಾಕೆ ಇಷ್ಟು ಜನ ಕಡಿಮೆ ಇರ್ತಾರಂದ್ರ ನಿತ್ಯ ಅವ್ರು ಆರಾಮ್ ಕೊಡ್ತಾರೆ. ನಾವು ಅಲ್ಲಿ ಬಹುಶಃ ನಾವು ಸಾಯಂಕಾಲ 7 ಗಂಟೆಗೆ ಬಂದು ಕೊಡ್ತೀವಿ. ಇವಾಗ ನನಗೆ 12 ಗಂಟೆಗೆ ಕೊಟ್ಟಾರೆ. ಎಷ್ಟು ತಾಸು ಕೊಡ್ತೀನಿ ನಾ ಅಲ್ಲಿ? ಎಷ್ಟು ತಾಸು? 4.5 ತಾಸು ಕುಂತೀನಿ. ನೀವೆಲ್ಲ ನಿನ್ನಿನ ದಿವಸ ನೋಡ್ಬೇಕು, ಬಾಗಿನ ಕೊಡುವಾಗ ನಮ್ಮ ತಾಯಿ ಅಂದ್ರ 3 ತಾಸು ಕುಂದ್ರಕ್ಕೆ ಒದ್ದಾಡೋಗ್ಬಿಟ್ಟಾರೆ, ಹೌದಲ್ಲ? ಹಂಗ ಎಲ್ಲ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕಾದ್ರೆ ಹೋದ ವರ್ಷ ನಾವೆಲ್ಲ ಬಹುಶಃ ನಮ್ಮ ತಾಯಂದ್ರು ಒಂದಿಷ್ಟೆಲ್ಲ ಮಾತಾಡಿದ್ರು. ಇದಕ್ಕೆಲ್ಲ ಕಾರಣೀಭೂತ ನಾನು ಶಾಸ್ತ್ರಿಗಳನ್ನು, ಬಟ್ ಇದಕ್ಕೆಲ್ಲ ಕರ್ತೃ ನಾನು ಆಗಿದ್ರು ಕಾರ್ಯ ಮಾಡಿರ್ತಕ್ಕಂಥವ್ರು ಭಕ್ತರು ಅಂತಕ್ಕಂಥದ್ದನ್ನ ನಾವು ಮತ್ತೊಮ್ಮೆ ನೆನಪಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಹೋದ ವರ್ಷ ನಿಮ್ಮ ಊರಿನೊಳಗ 9 ವರ್ಷ ಪುರಾಣ ಮುಕ್ತಾಯ ಮಾಡಿ ದಶಮಾನ ಸಂಭ್ರಮ ಮಾಡಬೇಕು ಅನ್ನುವಂಥದ್ದು ಒಂದು ಅಮ್ಮನವರ ಸಂಕಲ್ಪದಂತೆ ನಾನು ಕೂಡ ನಿಮ್ಮ ಗ್ರಾಮದ ದೈವದವರ ಹತ್ರ ಮಾತಾಡಿದಾಗ ಅವರೆಲ್ಲ ಮುಕ್ತ ಮನಸ್ಸಿನಿಂದ ಎಲ್ಲ ಕಾರ್ಯಕ್ರಮ ಮಾಡೋಣ್ರಿ ಅಂತ ಹ್ಯಾಂಗ ಹೇಳಿದ್ರು ಹಂಗ ನಡ್ಕೊಂಡು ಈ ವರ್ಷ ದಶಮಾನ ಕಾರ್ಯಕ್ರಮ ಸಂಭ್ರಮ ಮಾಡ್ಯಾರಂದ್ರ ನಿಮ್ಮೂರಿನ ಕೀರ್ತಿ ಈ ನಾಡಲ್ಲೆಲ್ಲ ಹಬ್ಬ. ಕಾರಣ ಏನಂದ್ರ ನಮ್ಮ ಇವರು ಯಲ್ಲಪ್ಪವರು ಡೊಳ್ಳಿನವ್ರು ನೋಡಿ, ಪ್ರತಿನಿತ್ಯ ನಡೆಯುವಂಥ ಕಾರ್ಯಕ್ರಮ ಯೂಟ್ಯೂಬ್ದೊಳಗೆ ಬಿಟ್ಟಾರ. ನಮಗೂ ಕೂಡ ಒಂದಿಷ್ಟು ಫೋನ್ ಬಂದ, ಎಲ್ಲಿ ಮಾಡಕತ್ರಿ ಕಾರ್ಯಕ್ರಮ ಬಹಳ ಅದ್ಭುತ ನಡೆದದಲ್ಲ ಅಂತ. ಆ ನಿಟ್ಟಿನೊಳಗ ಬಾಗೇವಾಡಿಯೊಳಗ ಹೆಂಗ ಆ ವಿಜಯಪುರದೊಳಗಿರ್ತಕ್ಕಂಥ ಯಾವ ಬಸವಣ್ಣ ಹುಟ್ಟಿರ್ತಕ್ಕಂಥ ಭಕ್ತಿ ಭಂಡಾರಿ ಬಾಗೇವಾಡಿ, ಬಸವನ ಬಾಗೇವಾಡಿ ಹೆಂಗದ, ಇಲ್ಲಿ ಭಕ್ತರು ನಿಜವಾಗ್ಲೂ ಬಸವನ ಸ್ವರೂಪದೊಳಗ ಈ ಬಾಗೇವಾಡಿಯೊಳಗ ಅದಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ನಾನು ಬಹಳಷ್ಟು ನನಗೆ ಈ ಒಂದು ಅವಕಾಶ ಬಂದಾಗ ನಾನೇನು ಆಶೀರ್ವಚನ ಮಾಡಲ್ರಿ, ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ಬಹಳ ಉತ್ಕೃಷ್ಟದಿಂದ ಅಲ್ಲಿ ಕುಳಿತಿದ್ದೆ. ಸಮಯ ನೋಡಿದ್ರೆ 12 ಗಂಟೆ ಆಗದ. ನಮ್ಮೆಲ್ಲ ತಾಯಿಯಂದರು ಮತ್ತು ಮಕ್ಕಳೆಲ್ಲ ಇನ್ನೂ ನಿಜವಾಗ್ಲೂ ನೋಡ್ರಿ, 12 ಗಂಟೆ ಆದ್ರೂ ಸವರಾತ್ರಿ ಆದ್ರೂ ಗುರುಗಳ ಒಂದು ಆಶೀರ್ವಚನ ಅನಿಸಿಕೆ ಕೇಳಲು ಕುಳಿತಂತ ಭಕ್ತರು ಭಾಗ್ಯವಾಡಿಯಾಗದಾರ ಅಂತಕ್ಕಂಥದನ್ನ ನಾವು ಮತ್ತೊಮ್ಮೆ ತಿಳ್ಕೊಬೇಕಾಗುತ್ತ.
ಗುರುಗಳ ಆವಿರ್ಭಾವಕ್ಕೆ.
ಆ ನಿಟ್ಟಿನೊಳಗ ಎಲ್ಲ ಒಂದು ದೈವದವರ ಜೊತೆ ನಾವು ಮಾತಾಡಿದಾಗ ಹೋದ ವರ್ಷ ಈಗ ಕಾರ್ಯಕ್ರಮದೊಳಗ ಮುತ್ತೈದರಿಗೆ ತಾಯಂದರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ನಾವು 9ನೇ ವರ್ಷದೊಳಗೆ ಮಾಡಿ ಅವರಿಗೆಲ್ಲ ಸಂಕಲ್ಪದ ಕಾಣಿಕೆ ಡಬ್ಬಿಯನ್ನು ಕೊಟ್ಟು, ಮುಂದಿನ ವರ್ಷ ನೋಡ್ರವ ನೀವು ಮಂಗಳವಾರ ಶುಕ್ರವಾರ ಅಮ್ಮನ ಹೆಸರು ಹೇಳಿ ಆ ಕಾಣಿಕೆಯನ್ನು ಹಾಕ್ರಿ, ಮುಂದಿನ ವರ್ಷ ದಶಮಾನ ಸಂಭ್ರಮ ತಾಯಂದರಿಂದ ಆಗ್ಬೇಕು ಅನ್ನುವಂಥದ್ದು. ಹ್ಯಾಂಗ ನಾವು ಏನು ಅನ್ಕೊಂಡು ಬಂದೀವಿ ಯಾವೆಲ್ಲವನ್ನ ಕಾರ್ಯರೂಪಕ್ಕೆ ತಂದಂಥವ್ರು ನಿಮ್ಮೂರಿನ ದೈವದವರು, ಕಮಿಟಿಯರು, ಎಲ್ಲ ಸರ್ವ ಸದ್ಭಕ್ತರು ಅಂತಕ್ಕಂಥದನ್ನ ಮತ್ತೊಮ್ಮೆ ನೆನಪು ಮಾಡುತ್ತಾ, ಹಾಗೆ ಆ ನಿಟ್ಟಿನೊಳಗ ನಾವು ಕೂಡ ಇವತ್ತಿಗೆ ಬಂದು ನಾನು 15 ದಿವಸ ಆಯ್ತು. ಅಂದ್ರೆ ಕಾರ್ಯಕ್ರಮ ಪ್ರಾರಂಭಕ್ಕಿಂತ ಪೂರ್ವದಲ್ಲಿ ನಾನು ಆ ಒಂದು ಸಂಕಲ್ಪದ ಕಾಣಿಕೆ ಡಬ್ಬಿಯನ್ನು ಸಂಗ್ರಹ ಮಾಡ್ಬೇಕಂತ ನಿಮ್ಮ ಗ್ರಾಮದ ದೈವದವರು ಹೇಳಿದಾಗ ನಾನು ಮೊದಲು 5 ದಿನ ಮೊದಲು ಬಂದೆ.
ಮನೆ ಮನೆಯೆಲ್ಲ ಅಡ್ಡಾಡಿದ್ವಿ. ಆಗ ನೋಡಿ, ಮನೆ ಮನೆ ಹೋದಾಗೆಲ್ಲ ಎಲ್ಲರೂ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಬರಮಾಡಿಕೊಂಡು ಅವ್ರವ್ರು ಏನೇನ ಆ ಕಾಣಿಕೆಯನ್ನು ಸಂಗ್ರಹ ಮಾಡಿದ್ರಲ್ಲ, ಅವೆಲ್ಲವೂ ಕೂಡ ಯಾವ ಶ್ರೀ ಆದಿಶಕ್ತಿಯ ಒಂದು ಭಾವಚಿತ್ರದೊಂದಿಗೆ ಅವ್ರ ಮನೆಗೆ ಹೋದಾಗ ಬಹಳ ಭಕ್ತಿಯಿಂದ ಎಲ್ಲರೂ ಅಷ್ಟೊಂದು ಸಂತೋಷ. ಅದು ನೋಡ್ರಿ, ಅದು ಒಂದು ಸಂಗ್ರಹ ಮಾಡ್ಬೇಕಾದ್ರೆ ಮತ್ತು ಒಂದನೇದಾಗಿ ನಾವು ದುಶ್ಚಟಗಳ ಭಿಕ್ಷಾಟನೆ ಅಂತ ಅದೊಂದು ಮಾಡ್ಬೇಕಂತೇಳಿ ಒಂದನೇ ದಿವಸ ನಾವೆಲ್ಲ ಜೋಳಿಗೆ ಹಾಕೊಂಡು ಹೋದ್ರೆ ದುಶ್ಚಟ ಮಾಡೋರು ದೂರ ಓಡೋಗಿದ್ದಾರೆ. ಯಾರೋ ಏನು ಹಾಕ್ಲಿಲ್ಲ. ಹಾಕ್ಲಿಲ್ಲಕ್ಕೆ ಏನಾಯ್ತು ನೋಡ್ರಿ, ಅವ್ರು ಇವರು ಹೇಳ್ತಾರ ಅಂತ ತಿಳ್ಕೊಂಡು ನಾವು ದುಶ್ಚಟ ಬಿಡಕ್ ಸಾಧ್ಯವಿಲ್ಲ. ಅದು ನಮ್ಮ ಮನಸ್ಸಿಗೆ ಬಂತಂದ್ರ, ನಮ್ಮ ಮನದಲ್ಲಿ ಒಳ ಹೊಕ್ತಂದ್ರ ಆ ಎಲ್ಲ ಚಟಗಳನ್ನ ನಾವು ದೂರ ಮಾಡುವಂತ ಶಕ್ತಿ ಆದಿಶಕ್ತಿ ಕೊಡ್ತಾಳ ಅಂತಕ್ಕಂಥದನ್ನ ತಾವೆಲ್ಲರೂ ಹರ್ತ್ಕೋಬೇಕು. ಹಂಗ ಎಲ್ಲರೂ ಕೂಡ ಬಹಳ ಅದ್ಭುತವಾಗಿ ದಶಮಾನ ಸಂಭ್ರಮ ನೋಡಿ, ಎಷ್ಟೋ ಸುಮಾರು 9 ಜನ ಪೂಜ್ಯರ ಸನ್ನಿಧಾನದೊಳಗೆ ಬಹಳ ಅವರೆಲ್ಲ ಬಂದಂತ ಗುರುಗಳು ಮುಂದ ನಾಳೆ ಯಾವುದೋ ಒಂದು ಊರಿಗೆ ಹೋದ್ರಂದ್ರ ಅಲ್ಲಿ ಹೋದ್ರು ಕೂಡ ಹೇಳ್ತಾರ, ಇಲ್ಲ ಮುಂಡ್ರಕ್ಕಿ ತಾಲೂಕದೊಳಗೆ ಹಿಂಗ ಬಾಗೇವಾಡಿ ಅಂತ ಊರಿತ್ತು, ದಶಮಾನ ಸಂಭ್ರಮ ಮಾಡಿದ್ರು ಪುರಾಣದ. ಆ ಪುರಾಣದೊಳಗೆ ಸುಮಾರು 250 ಮಂದಿ ತಾಯಂದರಿಗೆ ಮುತ್ತೈದರಿಗೆ ಬಾಗಿಣವನ್ನು ಮಡಲು ತುಂಬ್ಯಾರ ಅನ್ನುವಂತ ಮಾತನ್ನ ಬೇರೆ ಊರಿಗೆ ಹೇಳುವಂಗ ಮಾಡಿ ತೋರಿಸ್ತಿರ್ತಕ್ಕಂಥವ್ರು ಬಾಗೇವಾಡಿಯ ಭಕ್ತರದರ ಅಂತಕ್ಕಂಥದ್ದು. ಇಲ್ಲಿ ಯಾರಿಗೂ ಹೊಗಳುವಂಥದ್ದು ಏನಿಲ್ಲ, ಯಾಕಂದ್ರೆ ನಾವು ಪ್ರತಿ ವರ್ಷ ನೋಡ್ಕೊಂಡು ಬಂದೀವಿ. ಪ್ರತ್ಯೇಕವಾಗಿ ಅವ್ರ ಇವ್ರ ಹೆಸರನ್ನ ಹೇಳೋದಿಲ್ಲ, ನಾ ಎಂದೂ ಹೇಳಿಲ್ಲ. ಎಲ್ಲರೂ ಸರ್ವೇಸಾಮಾನ್ಯವಾಗಿ ಸೇವಾ ಮಾಡಿರ್ತಕ್ಕಂಥವ್ರು, ಅವ್ರಿಗೂ ಕೂಡ ಎಲ್ಲದು ಪ್ರತಿಯೊಂದು ಆ ಒಂದು ಕೆಲಸವನ್ನ ಇಲ್ಲೆಲ್ಲ ನಾವೆಲ್ಲ ನೋಡ್ಕೊಂಡಿವಿ. ನಮಗೆಲ್ಲ ಅನಿಸ್ತದ ಪುರಾಣ ಪ್ರಾರಂಭ ಆಗ್ತದ, ಬಹಳ ಚಂದ ಆಗ್ತದ ಅಂತ ನಾವು ಬಂದು ಕುಳಿತು ಹೋಗೋರಿಗೆ ಏನು ಅನ್ಸೋದಿಲ್ಲ. ಆದ್ರೆ ಇದೆಲ್ಲವನ್ನ ಸಂಘಟನೆ ಮಾಡ್ಬೇಕಾದ್ರೆ ಮುಖ್ಯವಾಗಿ ಇಲ್ಲಿ ಯಾರು ಜವಾಬ್ದಾರಿ ತಗೊಂತಾರ್ರಿ? ಕಮಿಟಿಯವ್ರು ತಗೊಂತಾರೆ. ಕಮಿಟಿ ಒಳಗೆ ಸುಮಾರು 27 ಜನ ಅಲ್ರಿ, 36 ಜನ ಸದಸ್ಯರು ಮತ್ತೊಬ್ಬರು ಅಧ್ಯಕ್ಷರನ್ನ ಮೊದಲು ಮಾಡಿಕೊಂಡು, ವಿಶೇಷವಾಗಿ ಆ ಅಧ್ಯಕ್ಷರನ್ನ ಮೊದಲು ಮಾಡ್ಕೊಂಡು ಎಲ್ಲ ಒಂದು ಕಮಿಟಿಯವರು ಸೇರ್ಕೊಂಡು ಎಲ್ಲ ಒಂದು ಕಾರ್ಯವನ್ನು ನಡಿಬೇಕಾಗಿತ್ತು ಅಂದ್ರೆ ಮೊದಲು ಏನ್ ಮಾಡಿದ್ರು, ಚರ್ಚೆಯನ್ನು ಮಾಡಿದ್ರು. ಒಂದು ದಿನ ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ ನಾನು ಬಂದಿದ್ದೆ. ಬಂದಾಗ ಎಲ್ಲ ಒಂದು ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ಎಲ್ಲರ ಅಭಿಮತದ ಮೇರೆಗೆ ಮತ್ತೆ ಯಾವ್ಯಾವ ಗುರುಗಳನ್ನು ಯಾವ್ಯಾವ ಟೈಮಿಗೆ ಕರೆಸ್ಬೇಕು ಅಂತ ತಿಳ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಅವರೆಲ್ಲರೂ ಒಂದುಗೂಡಿಕೊಂಡು ಆ ಗುರುಗಳನ್ನು ಬರಮಾಡ್ಕೊಂಡ್ವಿ. ಮತ್ತು ಅದೇ ರೀತಿಯಾಗಿ ಎಲ್ಲ ನಮ್ಮ ಕಮಿಟಿಯವರ ಜೊತೆಗೆ ಮತ್ತು ಉಳಿದಂಥ ಎಲ್ಲ ನೋಡ್ರಿ, ಇಲ್ಲೆಲ್ಲ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಾದ್ರೆ ಮುಖ್ಯವಾಗಿ ಅಲ್ಲಿ ಯಾರಂದ್ರೆ ದಾನಿಗಳು ಬರ್ತದೆ, ಹೌದಲ್ರಿ? ಒಂದೊಂದು ದಿನ ಪರಮ ಪೂಜ್ಯರು ಬಂದಾರ, ಆಶೀರ್ವಚನ ಮಾಡ್ಯಾರ ಅಂದ್ರೆ ಅವ್ರಿಗೆ ಮತ್ತೆ ಪ್ರತ್ಯೇಕವಾಗಿ ಕಮಿಟಿ ವತಿಯಿಂದ ಸತ್ಕಾರ ಮಾಡೋದ್ರೊಂದಿಗೆ ಮತ್ತೆ ವಿಶೇಷವಾಗಿ ಅವ್ರಿಗೆ ಕಾಣಿಕೆಯನ್ನು ಅರ್ಪಣೆ ಮಾಡೋದಲ್ಲ, ಅದು ಬಹಳ ದೊಡ್ಡದು. ನೋಡ್ರಿ, ಎಲ್ಲ ಗುರುಗಳಿಗೆ ಸುಮಾರು 10,000 ಮೇಲೇನೆ ಅವರಿಗೆ ಭಕ್ತಿಯ ಕಾಣಿಕೆಯನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ದಾನಿಗಳಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕಾಗ್ತದೆ. ಯಾಕಂದ್ರೆ ನಾವೆಲ್ಲ ಪುರಾಣ ಪಟ್ಟಿ ಕೇಳಕ್ ಬಂದಾಗ 500 ರೂಪಾಯಿ ಕೊಡ್ಬೇಕಾದ್ರೆ ನಾವು 2-3 ದಿನ ಅವ್ರನ್ನ ತಿರುಗಿಸ್ಕೊಂಡ್ವಿ. ಒಂದೇ ದಿನಕ್ಕ ವೇದಿಕೆ ಮೇಲೆ ಒಬ್ಬ ಪೂಜಾರಿಗೆ 10,000 ರೂಪಾಯಿ, 5,000 ರೂಪಾಯಿ ದೇಣಿಗೆಯನ್ನು ಕೊಡ್ತಾರಂದ್ರೆ ಅವ್ರ ಭಕ್ತಿ ಬಹಳ ದೊಡ್ಡದಾದ ಅಂತಕ್ಕಂಥದನ್ನ ನಾವು ವಿಚಾರ ಮಾಡ್ಬೇಕಾಗ್ತದ. ಆ ನಿಟ್ಟಿನೊಳಗೆ ಎಲ್ಲ ರೀತಿಯಿಂದ ನೀವು ಕೂಡ ತನುಮನಧನದಿಂದ ಎಲ್ಲ ನಮ್ಮ ತಾಯಂದ್ರ ವಿಶೇಷವಾಗಿ ಬಾಗಿನ ಕಾರ್ಯಕ್ರಮ ಯಶಸ್ವಿ ಕೊಡ್ಬೇಕಾದ್ರೆ ಅದಕ್ಕೆಲ್ಲ ಪಾತ್ರಧಾರಿಗಳು, ಸೂತ್ರಧಾರಿಗಳು ಯಾರಂದ್ರೆ ನಮ್ಮ ತಾಯಂದ್ರು ಅಂತಕ್ಕಂಥ ಮಾತನ್ನ ನಾವು ನೆನಪಿಸ್ಕೋಬೇಕು. ಆ ನಿಟ್ಟಿನೊಳಗೆ ಎಲ್ಲರೂ ಸೇರಿ ಈ ಒಂದು ದಶಮಾನ ಸಂಭ್ರಮ ಬಾಗೇವಾಡಿಯ ಒಂದು ಇತಿಹಾಸದೊಳಗೆ, ಬಾಗೇವಾಡಿ ಇತಿಹಾಸ ಎಷ್ಟು ದೊಡ್ಡದಾದ ಗೊತ್ತಿಲ್ಲ, ಅದರೊಳಗೆ ಇನ್ನೊಂದು ಪುಟದೊಳಗ ವಿಶೇಷವಾಗಿ ವಿರಾಜಮಾನವಾಗಿ ಸೇರಿರುವಂತ ಕಾರ್ಯಕ್ರಮ ಯಾವುದಂದ್ರೆ ಆ ದೇವಿ ಮಹಾತ್ಮೆಯ ದಸರಾ ದಶಮಾನೋತ್ಸವ ಸಂಭ್ರಮ ಅಂತಕ್ಕಂಥದನ್ನು ನಾವು ತಿಳ್ಕೋಬೇಕಾಗ್ತದ. ಆ ನಿಟ್ಟಿನೊಳಗೆ ಎಲ್ಲರೂ ಕೂಡ ವಿಶೇಷವಾಗಿ ಮತ್ತ ಇಲ್ಲಿ ದಾಸೋಹ ನಡಿಬೇಕಾಗಿತ್ತಂದ್ರೆ ಆ ದಾಸೋಹಕ್ಕಾಗಿ ಪ್ರಸಾದ ದಾನಿಯನ್ನು ಅವರೆಲ್ಲ ಯಾವಾಗ ಅವರವರ ಸೇವೆಯನ್ನು ಮಾಡ್ಯಾರಲ್ಲ, ಅವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗುತ್ತಾ, ಒಳ್ಳೇದಾಗ್ಲಿ. ಮತ್ತ ಅಡುಗೆಯನ್ನು ಮಾಡ್ಬೇಕಾದ್ರೆ ನೋಡಿ, ನಮ್ಮ ಬಸವರಾಜ್ ಅವರು, ನಮ್ಮ ಚಂದ್ರನವರು ಎಷ್ಟು ಅಚ್ಚುಕಟ್ಟಾಗಿ ರುಚಿಕರವಾಗಿ ಅಡುಗೆ ಮಾಡ್ಯಾರ. ನೀವೆಲ್ಲ ಪುರಾಣ ಮುಗಿದ ತಕ್ಷಣ ಪುರಾಣಕ್ಕೆ ಯಾವಾಗ ಬಂದು ಕೂಡ್ತೀರಿ ಅವಾಗ ಅದು ಗಾಳಿ ಹಿಂಗೆ ಬಿಡ್ತೈತಿ. ಹಿಂಗೆ ಬಿಟ್ಟಾಗ ಸಾರಿನ ವಾಸನೆ ಗಮ್ ಅಂತ ಬರ್ತೈತಿ. ಕೆಲವೊಂದಿಷ್ಟು ನಮ್ಮ ತಾಯಂದ್ರ ಲಕ್ಷ್ಯ ಆ ಕಡೆ ಹೋಗ್ತೈತಿ. ಹೌದಲ್ರಿ? ಯಾವಾಗ ಪುರಾಣ ಮುಗಿಸ್ತಾರ ಅಜ್ಜರು, ಜಲ್ದಿ ಹೋಗಿ ಯಾವಾಗ ಪ್ರಸಾದ ಮಾಡೇನೋ ಅಂತ. ಹೌದಲ್ರಿ? ಅಷ್ಟೊಂದು ಅಚ್ಚುಕಟ್ಟಾಗಿ ಒಂದು ಅಡುಗೆಯನ್ನು ಮಾಡ್ತಕ್ಕಂಥವ್ರು ದಾನಿಗಳು. ಮತ್ತು ಅದಕ್ಕೆಲ್ಲ ನೋಡಿ, ನಾವೆಲ್ಲ ಪ್ರಸಾದ ಮಾಡಿ ಉಂಡು ಮನೆಗೆ ಹೋಗಿ ಬಿಡ್ತೀವಿ. ಇಲ್ಲೆಲ್ಲ ನಾನು ನೋಡಿನ್ರಿ, ಎಲ್ಲ ಭಿನ್ನ ಮನೆಗೆ ಹೋಗಿ ಬರ್ಬೇಕಾಗಿದ್ರ ಅವಾಗೆಲ್ಲ ಇಲ್ಲಿ ಏನಂದ್ರ ಎಲ್ಲ ಸದ್ಭಕ್ತರು, ಆ ಅಡುಗೆಯ ಸಹಾಯಕರು ಅವ್ರು ಏನ್ ಮಾಡ್ತಾರಂದ್ರ ಅಡಿಗೆ ಮುಗಿದ ನಂತರ ಅದನ್ನ ಸ್ವಚ್ಛವಾಗಿ ತೊಳೆದು ಅವರೆಲ್ಲ ನೀಟಾಗಿ ನೆಲ ಒರೆಸಿ ಮತ್ತ ಆ ಪಾತ್ರೆಗಳನ್ನು ಒಂದು ಕಡೆ ಇಡುವಂಥವ್ರು. ಅವ್ರದ್ದು ಸೇವೆ ಕೂಡ ಅಮ್ಮಗ್ ಮುಟ್ಟ್ಯದ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಮತ್ತು ವಿಶೇಷವಾಗಿ ನಮಗೂ ಕೂಡ ನೋಡ್ರಿ, ನಾನು ಪೂರ್ವದಲ್ಲಿ 5 ದಿನ ಮೊದಲೇ ಬಂದೀನಿ. 5 ದಿನ ಮೊದಲು ಬಂದಾಗ ಬಾಗೇವಾಡಿ ನಾನು ನೋಡಿದ್ದೇ ಪ್ರಥಮ ಬಾರಿಗೆ ಅನಿಸ್ತದೆ. ಯಾಕಂದ್ರೆ ಮನಿ ಮನಿ ಮನೆಗೆ ಹೋಗಿ ಹೋದ ವರ್ಷ ಹಚ್ಚ ವರ್ಷ ಹಿಂದೆ ಬಂದಾಗೆಲ್ಲ ನಾವೆಲ್ಲ ಮೆರವಣಿಗೆಗೆ ಬಂದಾಗ ಅಷ್ಟೇ ನೋಡ್ತೀವಿ. ಆದ್ರೆ ಯಾವಾಗ ಕಾಣಿಕೆ ಡಬ್ಬಿ ನಾವು ತಗೋಕ್ ಹೋದಂತ ಸಂದರ್ಭದೊಳಗೆ ಪ್ರತಿಯೊಂದು ಮನೆಗೆ ಕರ್ಕೊಂಡು ಹೋಗಿದ್ರು ನನ್ನೆಲ್ಲ. ಅಲ್ಲೆಲ್ಲ ಅಚ್ಚುಕಟ್ಟಾಗಿ ಅವರು ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿಕೊಂಡು ಆ ಎಲ್ಲ ದೇಣಿಗೆಗಳನ್ನು ಕೊಟ್ಟರು. ಮತ್ತು 5 ದಿನ ಮೊದಲು ಬಂದು ನಾನು ವಿಶೇಷವಾಗಿ ನಾನು ಮಹೇಶ್ ಗೌಡ್ರ ಮನೆಯೊಳಗ ಆ ವಾಸ್ತವ್ಯ ಇತ್ತು ನಮ್ದೆಲ್ಲ ಪೂಜಾ ಪ್ರಸಾದ. ನಿಜವಾಗ್ಲೂ ಅವ್ರು ನೆನೆಸ್ಬೇಕು. ಎರಡನೇ ದಿನಕ್ಕೆ ನನಗೆ ಆರಾಮ್ ತಪ್ಪಿತ್ತು. ಯಾಕಂದ್ರೆ ಬಾಗೇವಾಡಿ ನೀರು ಈ ವರ್ಷ ಸತ್ಯವ, 9 ವರ್ಷ ಹತ್ತಿದ್ದಿಲ್ಲ, ಈ ವರ್ಷ ನನಗೆ ಹತ್ತದು.
ಹೌದು, ಎಲ್ಲರ ಮನೆಗೆ ಹೋದಾಗ ಬಾಯಾರಿಕೆ ಆಗ್ತದೆ. ಯಾವ ನೀರು ಕೊಡಂದ್ರೆ ಅವ್ರು ಫಿಲ್ಟರ್ ನೀರು ಕೊಡೋದು, ತುಂಗಭದ್ರ ನದಿ ನೀರು ಕೊಡೋದು, ಎಲ್ಲ ನೀರು ಕೊಟ್ಟು ನಮ್ಮ ಧ್ವನಿ ಇನ್ನೂ ಕೆಮ್ಮು ಯಾವಾಗ ಬಿಡ್ತದ, ಬಾಗೇವಾಡಿ ದಾಟಿದ ಮ್ಯಾಗಿನ ಕೆಮ್ಮು ಬಿಡ್ತದೆ ಅನಿಸ್ತದೆ ನನಗೆ. ಹಂಗ ಅವರೆಲ್ಲರೂ ಸೇರಿಕೊಂಡು ಎಲ್ಲ ಮಹೇಶ್ ಗೌಡರು ಮತ್ತು ದಂಪತಿಗಳು ಮತ್ತು ಚಂದ್ರಗೌಡರ ದಂಪತಿಗಳು ವಿಶೇಷವಾಗಿ ನಮಗೆ 3-5 ದಿನಗಳ ಕಾಲ ಮತ್ತು ವಿಶೇಷವಾಗಿ ನನಗೆ 2 ಸಲ ಆರಾಮಿರ್ಲಾರ್ದಾಗ ನಮ್ಮ ಆನಂದ್ ಗೌಡರು ಮುಂಡ್ರಿಗೆ ಕರ್ಕೊಂಡೋಗಿ ನನಗೆ ತೋರಿಸ್ಕೊಂಡ್ ಬಂದ್ರು. ಅದನ್ನು ಭಾಳ, ಯಾಕಂದ್ರೆ ನೋಡ್ರಿ ನಮ್ಗೆ ಬಾಗೇವಾಡಿ ಅಂದ್ರೆ ಹೆಂಗ ನಂಟು ಬೆಳೆದದಂದ್ರೆ, ಒಂದು ಬಾಗೇವಾಡಿ ನೀವೆಲ್ಲರೂ ಏನಂತೀರಿ, ನಮ್ಮೂರಿನ ಮಗ ಅಂತ ಕೇಳಿಕೊಂಡ್ರಲ್ಲ, ನಾವು ನಿಮ್ಮೂರಿನ ಮಗನಾಗಿನೇ ಇದ್ದೀನಿ ಅಂತಕ್ಕಂಥ ಮಾತನ್ನ ನೆನೆಸ್ಕೋಬೇಕಾದ. ಮತ್ತು ವಿಶೇಷವಾಗಿ ಈ ಒಂದು ಸಭೆಯೊಳಗ ಎಲ್ಲ ಹೇಳಿದರು, ಎಲ್ಲ ಕಾರ್ಯಕ್ರಮ ರೂವಾರಿಗಳು. ನಾನಲ್ಲ, ನಿಜವಾಗ್ಲೂ ನಾನು ಪಂಡಿತನಲ್ಲ, ಪಾಮರ, ನಾನು ವಿದ್ಯಾರ್ಥಿಯಾಗಿದ್ದೀನಿ, ಇನ್ನೂ ಕಲಿಯುವಂಥದ್ದು ಬಹಳ ಅದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಈ ವೇದಿಕೆ ಮೇಲೆ ನಮಗೆ ಪ್ರವಚನ ರತ್ನ ಅಂತ ಕೊಟ್ಟರು. ಯಾವ ಪ್ರಶಸ್ತಿ ಬಿರುದು ಬಂದರೂ ಕೂಡ ಅದು ನನಗಲ್ಲ, ನಮ್ಮನ್ನು ಇಲ್ಲಿಯ ತನಕ ಪೂಜ್ಯಗೊಳ್ಳುವಂತ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಪುಟ್ಟರಾಜ ಶಿವಯೋಗಿಗಳ ಪಾದಕ್ಕೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ದಶಮಾನ ಸಂಭ್ರಮ ನಡೆದಾಗ ಅಲ್ಲಿ ನಮ್ಮ ಗವಾಯಿಗಳವರು ಬಂದರು. ವಿಶೇಷವಾಗಿ ನಾವೆಲ್ಲ ನಮ್ಮೂರಿನ ಹಿರಿಯ ಗವಾಯಿಗಳ ಹತ್ರ ಮತ್ತು ನಮ್ಮ ಯಾವ ಕಮಿಟಿಯವ್ರ ಹತ್ರ ಮಾತಾಡಿದ್ವಿ. ವಿಶೇಷ ಕಾರ್ಯಕ್ರಮ ಇರ್ತದ, ನಮ್ಮದು ಒಂದು ಸಂಗೀತ ಟೀಮ್ ಅದ. ನಾವೆಲ್ಲೋದ್ರೂ ನಮ್ಮ ಸಿದ್ದಯ್ಯ ಗವಾಯಿಗಳು ಪಡದಳ್ಳಿ ಅವರು ಬಹುಶಃ ನಾನು ಅವ್ರ ಜೊತೆ ಕಾರ್ಯಕ್ರಮ ಮಾಡ್ಕೊಂಡು ಬಹಳ ಸಣ್ಣವರು, ಅವರೆಲ್ಲ ದೊಡ್ಡ ದೊಡ್ಡ ಶಾಸ್ತ್ರಿಗಳ ಜೊತೆ ಕಾರ್ಯಕ್ರಮ ಮಾಡಿದವರು ಇದ್ದಾರ. ಅವ್ರಿಗೂ ಕೂಡ ನಮ್ಮ ಅಜ್ಜನ ಜಾತ್ರೆಗೆ ಹೋದಾಗ, ಗದಗಿನ ಪುಟ್ಟರಾಜರ ಜಾತ್ರೆಗೆ ಬಂದಾಗ ಅವ್ರಿಗೆ ಭಿನ್ನ ಮಾಡಿದ್ದೆ, ಹಿಂಗ್ರಿ ಹಿಂಗ್ ಭಕ್ತರಿದಾರ, ಬಾಗೇವಾಡಿಗೆ ದಶಮಾನ ಸಂಭ್ರಮ ಮಾಡ್ತಾರೆ, ಅದಕ್ಕೆ ನಿಜವಾಗ್ಲೂ ಅಲ್ಲಿ ಸಂಗೀತದ ಒಂದು ಸೇವೆ ತಮ್ಮದಾಗಬೇಕು ಅಂತ ತಿಳ್ಕೊಂಡು ಭಿನ್ನ ಮಾಡಿದಾಗ ಅವರು ಬಹಳ ಒಂದು ಒಮ್ಮನಸ್ಸಿನಿಂದ ಒಪ್ಪಿಕೊಂಡು ಇವತ್ತ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅವರು ಕೂಡ ಕಾರ್ಯಕ್ರಮ ಯಶಸ್ವಿ ಮಾಡ್ಯಾರ. ಅವ್ರಿಗೂ ಕೂಡ ಭಗವತಿಯ ಆಶೀರ್ವಾದ ಇರಲಿ ಅಂತ ಬೇಡ್ತಾ, ಅದೇ ರೀತಿಯಾಗಿ 9 ವರ್ಷಗಳ ಪರ್ಯಂತರವಾಗಿ ನಮ್ಮ ಕಲಾವಿದರೆಲ್ಲ, ನಮ್ಮ ರೇವಣಪ್ಪ ಕ್ಯಾಸಕ್ಕಿ ಅವರು ಇರ್ಬೋದು, ನಮ್ಮ ಶೇಖರಪ್ಪ ಮಡಿವಾಳ ಅವರು ಇರ್ಬೋದು, ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ನಿಂಗಪ್ಪ ಅಜ್ಜ ಕಂತಿಯವರು, ಅವರು ವಿಶೇಷವಾಗಿ ಎಲ್ಲ ಕಲಾವಿದರು. ಯಾಕಂದ್ರೆ ಬಾಗೇವಾಡಿಯೊಳಗನೆ ಸಂಗೀತದ ತವರು ಮನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಒಂದು ಕಲೆಗಾರರು ಬಾಗೇವಾಡಿಯೊಳಗೆ ಅದಾರ. ಈ ಎಲ್ಲ ಒಂದು ಯೋಜನೆಯನ್ನು ಅರಿತುಕೊಂಡು ನೋಡಿ, ವಿಶೇಷವಾಗಿ ನಾವೆಷ್ಟೆಲ್ಲ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಜಗತ್ತಿನಾದ್ಯಂತ ಎಲ್ಲ ಕಡೆ ಮಳೆ ಅದ, ನಾವೆಲ್ಲ ಅನುಭವಿಸ್ತೀವಿ. ಹಗಲತ್ತೆಲ್ಲ ಮಳೆ ಬರ್ತೈತೆ ನಮ್ಮ ಗ್ರಾಮದೊಳಗೆ. ಯಾವಾಗ ಪುರಾಣ ಪ್ರಾರಂಭ ಆಗ್ತದ ಅರ್ಧ ತಾಸು ಮೊದಲೇ ಮಳೆ ನಿಂತು ಬಿಡ್ತೈತೆ. ಒಂದು ದಿವಸನು ಮಳೆ ಬರ್ಲಾರ್ದಂಗ ನಿರ್ವಿಘ್ನವಾಗಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ತಮ್ಮೆಲ್ಲರ ಭಕ್ತಿನೇ ಕಾರಣ ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡುತ್ತಾ, ಇನ್ನೊಂದು ಸಲ ಎಲ್ಲರೂ ಸೇವಾ ಮಾಡಿರ್ತಕ್ಕಂಥವ್ರಿಗೆ, ದಾನಿಗಳಾಗಿರ್ತಕ್ಕಂಥವ್ರಿಗೆ ಮತ್ತು ವಿಶೇಷವಾಗಿ ಇನ್ನೊಬ್ಬರ ಬಗ್ಗೆ ಹೇಳ್ಬೇಕು, ಯಾಕಂದ್ರೆ ನಾವೆಲ್ಲ ಈ ಎಲ್ಲ ಅಲಂಕಾರವನ್ನ ನಾವು ನೋಡಿದಾಗ ನೋಡ್ರಿ, ಅಲ್ಲಿಂದ ಇಲ್ಲಿಗೆ ನೋಡಿದಾಗ ನಮ್ಮ ಅಶೋಕ ಅಣ್ಣವರು ಎಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಮೈಸೂರು ದಸರಾ ಹ್ಯಾಂಗ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಯಾರಲ್ಲ, ಹಂಗ ಬಾಗೇವಾಡಿ ಒಳಗ ಆ ಮೈಸೂರು ಮಿನಿ ಮೈಸೂರು ದಸರಾ ಮಾಡಿದಂಗೆ ಮಾಡಿರ್ತಕ್ಕಂಥ ಈ ಒಂದು ಹೊಳಪಿನ ಕೀರ್ತಿ ನಮ್ಮ ಅಶೋಕ್ ಅಣ್ಣವ್ರಿಗೆ ಸಲ್ಲಬೇಕು ಅಂತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಮ್ಮ ಎಲ್ಲ ಒಂದು ಪರಮ ಪೂಜ್ಯರ ಒಂದು ಬ್ಯಾನರ್ಗಳು ನಮ್ಮ ಮರೆಪಣ್ಣವ್ರು ನೋಡ್ರಿ, ವಿಶೇಷವಾಗಿ ಅವರೆಲ್ಲ ಭಿನ್ನ ಒತ್ತಡೆಯನ್ನು ಬರ್ದಾರ, ಆಮ್ಯಾಗ ಅದೆಲ್ಲವನ್ನು ಎಡಿಟಿಂಗ್ ಮಾಡ್ಯಾರ. ಅವ್ರು ನಿಸ್ವಾರ್ಥದಿಂದ ಸೇವೆ ಮಾಡ್ಯಾರ. ಯಾವಾಗೂ ನಮ್ಮ ಗ್ರಾಮದ ವತಿಯಿಂದ, ಕಮಿಟಿ ವತಿಯಿಂದ ಏನನ್ನೂ ಅಪೇಕ್ಷೆ ಮಾಡಿಲ್ಲ. ಯಾವಾಗನ ಫೋನ್ ಹಚ್ಚಿದ್ರು ಕೂಡ ಅವರು ಏನಾದರೂ ಆ ಒಂದು ಎಲ್ಲ ವ್ಯವಸ್ಥೆಗಳನ್ನು ನಮಗೆ ಆಗ್ತಿದ್ರು, ನಾವು ನೋಡ್ತಿದ್ವಿ. ಹಂಗೆ ಆ ನಿಟ್ಟಿನೊಳಗ ಅವ್ರ ಸೇವೆ ಎಷ್ಟು ರಾತ್ರಿ 1 ಗಂಟೆ 2 ಗಂಟೆವರೆಗೂ ಸುಮಾರು 15 ದಿನದ ಮೊದಲನೇ ಅವ್ರು ವರ್ಕ್ ಪ್ರಾರಂಭ ಮಾಡ್ಯಾರ ನಮ್ಮ ಆನಂದಗೌಡರು, ನಮ್ಮ ಮರೆಪಣ್ಣವರು. 15 ದಿನ ಮೊದಲನೇ ಎಲ್ಲ ಪೂರ್ವ ಸಿದ್ಧತೆ ಮಾಡಿ ಹಿಂಗೆಲ್ಲ ಮಾಡ್ಬೇಕಂತೇಳಿ ಕಮಿಟಿಯವ್ರ ಮುಂದೆ ಹೇಳಿದಾಗ ಎಲ್ಲರೂ ಒಮ್ಮತದಿಂದ ಆ ಎಲ್ಲ ಕಾರ್ಯಕ್ರಮಗಳು ಮಾಡೋಣ ಅನ್ನುವಂಥ ಒಂದು ಉತ್ಸಾಹದಿಂದ ಉಲ್ಲಾಸದಿಂದ ಎಲ್ಲ ದಶಮಾನದ ಒಂದು ಕಾರ್ಯಕ್ರಮ ನಿಜವಾಗಲೂ ಯಶಸ್ವಿಗೊಂಡು ಆ ತಾಯಿ ಭಗವತಿ ಬಹಳ ಸಂತುಷ್ಟಳಾಗಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತು ವಿಶೇಷವಾಗಿ ಇಲ್ಲೆಲ್ಲರೂ ತನುಮನಧನದಿಂದ ಸಕ್ರಿಯವಾಗಿ ಸೇವೆ ಮಾಡಿರಿ. ಇನ್ನು ಬಹಳ ಮಾತಾಡ್ಬೇಕು ಅನ್ನಿಸ್ತದ, ಆದ್ರೆ 12:30 ಆಗಕತ್ತದ, ಸಾಕು ನಾವೆಲ್ಲ. ಯಾಕಂದ್ರ ಏನ ಎಮ್ಮೆಯನ್ನ ನೀರಿನೊಳಗೆ ಬಿಡಬಾರ್ದು, ಶಾಸ್ತ್ರಿಗಳ ಕೈಯಾಗ ಮೈ ಕೊಡಬಾರ್ದು. ನಮ್ಮ ಕೈಯಾಗ ಮೈ ಕೊಟ್ರು ಅಂದ್ರ ಹಂಗ ಹೋಗ್ತಾ ಇರ್ತದೆ ವಿಚಾರ. ಹಾಗೆ ಇಲ್ಲೆಲ್ಲರಿಗೂ ಒಳ್ಳೇದಾಗ್ಲಿ. ಬಾಗೇವಾಡಿ ಗ್ರಾಮದ ಸರ್ವ ಸದ್ಭಕ್ತರಿಗೂ ಅವರ ಕುಟುಂಬದವರಿಗೂ ಎಲ್ಲರಿಗೂ ಆ ಭಗವತಿ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಒಂದು ತೊದಲ್ನುಡಿಯ ಅನಿಸಿಕೆಯನ್ನು ಅಮ್ಮನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಶಿವಸಾಂಬ ಜಯ ನಮಃ, ಪಾರ್ವತಿ ಪತಿ ಶಿವ ಹರ.
ಶಿವ ಹರ ಹರ ಮಹಾದೇವ. ಹಲೋ ಶಿವ. ಕರ್ಪೂರದಾರುತಿ ಬೆಳಗಿರೆ ಸಾಂಬಗೆ, ಸಾಂಬ ಸದಾ ಶಿವಗೆ, ಶಿವಶಂಕರ ಬೆಳಗುವೆನ ಕರ್ಪೂರ ಬಾಲಚಂದ್ರನಿಗೆ, ಬಾಲಕರೆಲ್ಲರೂ ಬೆಳಗುವೆನ ಕರ್ಪೂರ. ಬೆರಳು ದಿಕ್ಕವಾದ ವಾಸುಳ್ಳ ಬಾಗೇವಾಡಿ, ಕೈಲಾಸ ಮಾಡಿದ ಮಾರುತೇಶನಿಗೆ, ಕೈಲಾಸ ಮಾಡಿದ ಜಗನ್ಮಾತ ದೇವಿಗೆ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯರವಿಂದೇ ಭವಾನಿ ಚಂದನಂ ಕರ್ಪೂರದೀಪಂ ದರ್ಶಯಾಮಿ. ವಾಗರ್ಥಾಯ ಸಂಪೃಕ್ತ ವಾಗರ್ಥ ಜಗದಂತರ್ವಂದೇ ಪಾರ್ವತೌ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಭಗವತಿ ರಾಜರಾಜೇಶ್ವರಿ ಮಾತಾ ಕಿ ಜೈ.
ಕಾರ್ಯಕ್ರಮದ ಕುರಿತು ಬಹಳಷ್ಟು ವಿಚಾರಗಳನ್ನ ಈ ವೇದಿಕೆ ಮೇಲೆ ಹಂಚಿಕೊಂಡಂತಹ ಈ ನಾಡಿನ ಹೆಸರಾಂತ ವೇದಮೂರ್ತಿಗಳು ಆಗಿರುವಂತಹ ಪೂಜ್ಯ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಗೆ ಬಾಗೇವಾಡಿಯ ಸಕಲ ಸದ್ಭಕ್ತರ ಪರವಾಗಿ, ಊರಿನ ಗುರು ಹಿರಿಯರ ಪರವಾಗಿ, ಜಗನ್ಮಾತೆಯ ಸ್ವರೂಪರಾದಂತಹ ಎಲ್ಲ ತಾಯಂದಿರ ಪರವಾಗಿ ತುಂಬ ಹೃದಯದ ವಂದನೆ ಅಭಿನಂದನೆಗಳು.